ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ನ್ಯೂಸ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆ ನ್ಯೂಸ್ ಏನು ಅಂತ ನಿಮಗೆ ಗೊತ್ತಾಗಿದೆ, ಒಂದು ಸ್ಕ್ಯಾಮ್ನ ಬಗ್ಗೆ. ಈ ಸ್ಕ್ಯಾಮ್ ಆಗಿದೆಯಾ ಇಲ್ವಾ ಗೊತ್ತಿಲ್ಲ, ಬಟ್ ಅದರ ಬಗ್ಗೆ ಆರೋಪಗಳು ಬರ್ತಾ ಇದೆ. ಅದು ನಿಜ ಇರ್ಬೋದಾ, ಹಾಗೆ ಮಾಡ್ಲಿಕ್ಕೆ ಸಾಧ್ಯನಾ, ಈ ವಿಚಾರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದ ಮೂಲಕ. ಗೆಳೆಯರೆ, ನಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಮಂಗಳವಾರದ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ವಿ, ಹಾಗೆ ಸೋಮವಾರದ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಿದ್ವಿ. ಇನ್ ಕೇಸ್ ನಾವು ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡ್ಬೋದು, ಭರ್ಜರಿ ಪರ್ಫಾರ್ಮೆನ್ಸ್ ಮೊದಲಿಗೆ ಅಂದ್ರೆ ಸೋಮವಾರ ಬಂತು ಬಂತು ನಮ್ಮ ಮಾರ್ಕೆಟ್ ಅಲ್ಲಿ. ಮಂಗಳವಾರ ದಿಢೀರ್ ಅಂತ ಕುಸಿತ ಕಂಡು ಬಂತು. ನಂತರ ಈಗ ಒಳ್ಳೆ ರಿಕವರಿ ಕೂಡ ಆಗಿದೆ. ಈ ಕುಸಿತದ ಬಗ್ಗೆ ಆರೋಪ ಬರ್ತಾ ಇರೋದು. ಅದೇನಪ್ಪ ಆರೋಪ ಅಂತಂದ್ರೆ, ನೀವು ಇಲ್ಲಿ ನೋಡ್ಬೋದು, Rahul Gandhi demands J P C to examine Modi Shah's role in stock market scam. ಅಂದ್ರೆ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರು ಎರಡು ವಾರದ ಮುಂಚೆ ಒಂದು ಮಾತನ್ನ ಹೇಳಿದ್ರು, ಜೂನ್ ನಾಲ್ಕನೇ ತಾರೀಕಿಂತ ಮುಂಚೆ ಬೈ ಮಾಡಿ, ಅದರ ನಂತರ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬರುತ್ತೆ ಅಂತ ಹೇಳಿದ್ರು. ನರೇಂದ್ರ ಮೋದಿ ಅವರು ಅದೇ ಮಾತನ್ನ ಹೇಳಿದ್ರು, ನಂತರ ಅಮಿತ್ ಶಾ ಅವರು ಕೂಡ ಅದೇ ಮಾತನ್ನ ಹೇಳಿದ್ರು. ಮತ್ತೆ ಈವನ್ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಜೂನ್ ನಾಲ್ಕರ ನಂತರ ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು ಅಂತ ಕೂಡ ಹೇಳಿದ್ರು. ಈ ಮಾತನ್ನ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಆರೋಪದಲ್ಲಿ ಎಷ್ಟು ಸತ್ಯ ಇದೆಯೋ ಸುಳ್ಳಿದೆಯೋ ಗೊತ್ತಿಲ್ಲ, ಆದ್ರೆ ತುಂಬಾ ಜನರು ಈ ರೀತಿ ಮಾಡ್ಬೋದಾ, ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರಿದ್ದಾರೆ. ತುಂಬಾ ಜನರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲದರು ಕೂಡ ಇದ್ದೀರಿ. ಅಂತವ್ರಿಗೆ ನಾನು ಈ ಮೂಲಕ ಈ ರೀತಿ ಸಾಧ್ಯತೆಗಳಿದೆಯಾ ಅನ್ನೋದನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಹಾಗೆ ಅದಕ್ಕೆ ಹೋಗೋದಕ್ಕೆ ಮುಂಚೆ ಇನ್ನೊಂದು ನ್ಯೂಸ್ ನೋಡೋಣ. ನೀವು ಇಲ್ಲಿ ನೋಡಬಹುದು, Rahul Gandhi claim stock market scam on exit poll. ಅಂದ್ರೆ ಎಕ್ಸಿಟ್ ಪೋಲ್ ಡೇಟಾ ರಿಲೀಸ್ ಆಯ್ತು ಶನಿವಾರ. ಹಾಗೆ ಹಿಂದೆ ನರೇಂದ್ರ ಮೋದಿ, ಅಮಿತ್ ಶಾ ಇಬ್ಬರು ಕೂಡ ಜೂನ್ ನಾಲ್ಕರ ಮುಂಚೆ ಬೈ ಮಾಡಿ ಅಂತ ಹೇಳಿದ್ರು. ಎಕ್ಸಿಟ್ ಪೋಲ್ ಏನಿತ್ತು ಅದಕ್ಕೆ ತಕ್ಕಂತೆ ಎಲೆಕ್ಷನ್ ರಿಸಲ್ಟ್ ಬರಲಿಲ್ಲ. ಹಾಗಾಗಿ ಎಕ್ಸಿಟ್ ಪೋಲ್ ಡೇಟಾ ನೋಡ್ಕೊಂಡು ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂತು. ಮಂಗಳವಾರ ರಿಸಲ್ಟ್ ಅನ್ನು ನೋಡಿ ಭರ್ಜರಿ ಡೌನ್ ಫಾಲ್ ಕಂಡು ಬಂತು. ರ್ಯಾಲಿ ಬಂದಿದ್ದಕ್ಕಿಂತ ಎರಡು ಪಟ್ಟು ಮಾರ್ಕೆಟ್ ಬಿತ್ತು ಮಂಗಳವಾರ. ಇದನ್ನ ಇವರು ಸ್ಕ್ಯಾಮ್ ಅಂತ ಹೇಳ್ತಿದ್ರೆ. ಹೇಗೆ ಸ್ಕ್ಯಾಮ್ ಆಗುತ್ತೆ ಇದು ಅಂತ ನೋಡೋದಾದ್ರೆ, ಇದು ಸ್ಕ್ಯಾಮ್ ಅಲ್ವೋ ಹೌದೋ ಗೊತ್ತಿಲ್ಲ, ಬಟ್ ಸಿನಾರಿಯೋಸ್ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಚಾನ್ಸಸ್ ಇರುತ್ತಾ ಅನ್ನೋದ್ರ ಬಗ್ಗೆ ಖಂಡಿತ ಚಾನ್ಸಸ್ ಇರುತ್ತೆ. ಹೇಗೆ ಅಂತಂದ್ರೆ, ಆಪರೇಟರ್ಸ್ ಮಾಡೋದು ಇದೇ ಕೆಲಸನೇ. ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಬಗ್ಗೆ ಫೇಕ್ ನ್ಯೂಸ್ ಗಳನ್ನ ಹರಿಬಿಡ್ತಾರೆ. ಈ ಸ್ಟಾಕ್ ಮುಂದಿನ ದಿನಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ, ಐದು ರೂಪಾಯಿಲಿರುವಂತಹ ಸ್ಟಾಕ್ ಐನೂರು ರೂಪಾಯಿವರೆಗೂ ಹೋಗುತ್ತೆ ಅಂತ ಅಡ್ವರ್ಟೈಸ್ಮೆಂಟ್ ಗಳನ್ನ ಕೊಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ನ್ಯೂಸ್ ಗಳನ್ನ ಹರಿಬಿಡ್ತಾರೆ. ಅದರ ನಂತರ ಅದನ್ನ ನೋಡಿದಂತ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳದೆ ಜಂಪ್ ಇನ್ ಆಗ್ತಾರೆ, ಆ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಏನಾಗುತ್ತೆ, ಆ ಸ್ಟಾಕ್ ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತವೆ. ಎಲ್ಲರೂ ಅಂದ್ಕೊಂಡ್ಬಿಡ್ತಾರೆ, ಓ ನೋಡು ಇವ್ರು ಹೇಳಿದ್ರು ಈ ಸ್ಟಾಕ್ ಮೇಲೆ ಹೋಗುತ್ತೆ ಅಂತ, ಹೋಗ್ತಾ ಇದೆ ಅಂತ. ಬಟ್ ಆ ಸ್ಟಾಕ್ ಮೇಲೆ ಹೋಗ್ಲಿಕ್ಕೆ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿರ್ತಾರೆ. ಸೊ ಆಗ ಅಡ್ವರ್ಟೈಸ್ಮೆಂಟ್ ನೋಡಿದ ಜನ ಎಲ್ಲ ಒಂದಷ್ಟು ಕ್ವಾಂಟಿಟಿ ಬೈ ಮಾಡಿದ್ರೆ ಅದು ರ್ಯಾಲಿ ಬಂದೇ ಬರುತ್ತೆ. ಯಾಕಂದ್ರೆ ಯೂಶುವಲಿ ಪೆನ್ನಿ ಸ್ಟಾಕ್ ಗಳು, ಲೋ ಪ್ರೈಸ್ ಸ್ಟಾಕ್ ಗಳು ಕಡಿಮೆ ಲಿಕ್ವಿಡಿಟಿಯನ್ನು ಹೊಂದಿರುವಂತಹ ಸ್ಟಾಕ್ ಗಳಾಗಿರ್ತವೆ.
ಇರ್ತವೆ. ಹಾಗಾಗಿ ನೀವು ಒಂದ್ ಲಕ್ಷ ಕ್ವಾಂಟಿಟಿ ಬೈ ಮಾಡಿದ್ರು ಕೂಡ ಸುಯಿ ಅಂತ ಮೇಲೆ ಹೋಗ್ತವೆ. ಅದೇ ಒಂದ್ ಲಕ್ಷ ಕ್ವಾಂಟಿಟಿ ಸೆಲ್ ಮಾಡಿದ್ರೆ ಟಪಕ್ ಅಂತ ಕೆಳಗಡೆ ಬರ್ತವೆ. ಸೊ ಈ ರೀತಿ ಮೂವ್ ಆಗ್ತವೆ. ಸೊ ಹಾಗಾಗಿ ಜಾಸ್ತಿ ವಾಲ್ಯೂಮ್ಸ್ ರೈಸ್ ಆದಷ್ಟು ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಸೊ ಅದರ ನಂತರ ಈ ಆಪರೇಟರ್ಸ್ ಏನ್ ಮಾಡ್ತಾರೆ, ಫಸ್ಟೇ ಪೊಸಿಷನ್ ತಗೊಂಡಿರ್ತಾರೆ. ಐದು ರೂಪಾಯಲ್ಲಿ ಇದ್ದಾಗಲೇ ಬೈ ಮಾಡ್ತಾರೆ. ನಂತರ ಫೇಕ್ ನ್ಯೂಸ್ ಗಳನ್ನ ಹರಿಬಿಡ್ತಾರೆ, ಅಡ್ವರ್ಟೈಸ್ಮೆಂಟ್ ಗಳನ್ನ ಹರಿಬಿಡ್ತಾರೆ. ಆಗ ಸ್ಟಾಕ್ ಮೇಲೆ ಹೋದಾಗ ಅವರಿಗೆ ಸಾಕು, ಇಲ್ಲಿಂದ ಮತ್ತೆ ಇನ್ನು ಪುಷ್ ಮಾಡೋದ್ ಬೇಡ ಅನ್ನಿಸ್ದಾಗ ಡಂಪ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಈ ರೀತಿ ಸ್ಕ್ಯಾಮ್ ಆಪರೇಟರ್ಸ್ ಮಾಡ್ತಾರೆ. ಸೊ ಇಲ್ಲಿ ಇವರು ಅಲಿಗೇಷನ್ ಏನ್ ಮಾಡ್ತಿದ್ದಾರೆ, ಅದು ಹೇಗೆ ನಡೆಯುತ್ತೆ ಅಂತಂದ್ರೆ, ಯಾಕಂದ್ರೆ ನೆಕ್ಸ್ಟ್ ರಿಸಲ್ಟ್ ಬಂದಾಗ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ ಗೊತ್ತಿದ್ದಾಗ ನಾವೇನ್ ಮಾಡ್ತೀವಿ, ಏನ್ ಮಾಡ್ಬೇಕು ಮಾರ್ಕೆಟ್ ಅಲ್ಲಿ, ಅದು short selling. So short selling ಅಂತಂದ್ರೆ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಒಂದು ಕಂಪನಿಯ ಶೇರ್ ಇಲ್ಲ. For example T C S ಅಂತ ಇಟ್ಕೊಳ್ಳಿ. ಟಿ ಸಿ ಎಸ್ ನ ಶೇರ್ ನನ್ನ ಹತ್ರ ಇಲ್ಲ, ಬಟ್ ನನಗೆ ಅನಿಸ್ತಾ ಇದೆ ಸ್ಟಾಕ್ ಕೆಳಗಡೆ ಹೋಗುತ್ತೆ ಅಂತ. ಅವಾಗ ಏನ್ ಮಾಡ್ತೀನಿ, ನಾನು ಶಾರ್ಟ್ ಸೆಲ್ಲಿಂಗ್ ಅನ್ನ ಮಾಡ್ತೀನಿ ಆ ಸ್ಟಾಕ್ ಅನ್ನ. ನನ್ನ ಹತ್ರ ಶೇರ್ ಇರೋದಿಲ್ಲ, ನಾನು ಬ್ರೋಕರ್ಸ್ ಕಡೆಯಿಂದ ಬಾರೋ ಮಾಡ್ತೀನಿ, ಸೆಲ್ ಮಾಡ್ತೀನಿ. ಸೊ ನಾನು ಅಂದ್ಕೊಂಡಂಗೆ ಸ್ಟಾಕ್ ಕೆಳಗಡೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಒಂದು ಮೂರ್ ಸಾವಿರ ರೂಪಾಯಿ ಟ್ರೇಡ್ ಆಗುವಾಗ ಸೆಲ್ ಮಾಡಿದ್ದೀನಿ ಅಂತ ಇಟ್ಕೊಳ್ಳಿ. ಸೊ ನನಗೆ ಒಂದು ಶೇರ್ಗೆ ಮೂರ್ ಸಾವಿರ ರೂಪಾಯಿ ಬಂತು. ಸೊ ಅದರ ನಂತರ ಸ್ಟಾಕ್ ಕೆಳಗಡೆ ಹೋಯ್ತು, ಎರಡ್ ಸಾವಿರದ ಒಂಬೈನೂರಕ್ಕೆ ಹೋಯ್ತು ಅಂತ ಇಟ್ಕೊಳ್ಳಿ. ಆಗ ನಾನು ಬೈ ಮಾಡ್ತೀನಿ ಆ ಶೇರನ್ನು. ಸೊ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಕೊಟ್ಬಿಟ್ಟು ಮಾರ್ಕೆಟಲ್ಲಿ ಬೈ ಮಾಡ್ತೀನಿ. ಸೊ ಅಲ್ಲೇನಾಯ್ತು, ಹಂಡ್ರೆಡ್ ರುಪೀಸ್ ಡಿಫರೆನ್ಸ್ ಆಯ್ತು. ನಾನು ಮೊದಲಿಗೆ ಸೆಲ್ ಮಾಡಿದ್ದೆ ಮೂರ್ ಸಾವಿರ ಇದ್ದಾಗ, ಎರಡ್ ಸಾವಿರದ ಒಂಬೈನೂರು ರೂಪಾಯಲ್ಲಿ ಬೈ ಮಾಡಿದ್ದೀನಿ. ಸೊ ಬೈ ಮಾಡಿ ಸ್ಕ್ವೇರ್ ಆಫ್ ಮಾಡ್ತೀನಿ. ಬ್ರೋಕರ್ ಇಂದ ಬಾರೋ ಮಾಡಿದಂತ ಶೇರನ್ನು ಅವ್ರಿಗೆ ವಾಪಸ್ ಕೊಡ್ತೀನಿ. ಅಲ್ಲೇನಾಯ್ತು, ನನಗೆ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಆಯ್ತು. ಯಾಕಂದ್ರೆ ಮೂರ್ ಸಾವಿರ ಇದ್ದಾಗ ನಾನು ಸೇಲ್ ಮಾಡಿದೆ, ಎರಡ್ ಸಾವಿರದ ಒಂಬೈನೂರಕ್ಕೆ ಬೈ ಮಾಡಿ ಅದನ್ನ ಅವ್ರಿಗೆ ವಾಪಸ್ ಕೊಟ್ಟೆ, ಹಂಡ್ರೆಡ್ ರುಪೀಸ್ ಡಿಫರೆನ್ಸ್ ಆಯ್ತು, ಹಂಡ್ರೆಡ್ ರುಪೀಸ್ ನನ್ನ ಪ್ರಾಫಿಟ್. ಸೊ ಈ ರೀತಿ ಶಾರ್ಟ್ ಸೆಲ್ಲಿಂಗ್ ಅನ್ನ ಮಾಡಬಹುದು. ಇದನ್ನ ನಾವು ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಲ್ಲಿ ಮಾಡಬಹುದು. ಸೊ ಹೀಗೆ ಇವರು ಅಲಿಗೇಷನ್ಸ್ ಮಾಡ್ತಿರೋದೇನಂದ್ರೆ, ಇವ್ರಿಗೆ ರಿಸಲ್ಟ್ ಹೀಗೆ ಬರುತ್ತೆ ಅಂತ ಗೊತ್ತಿತ್ತು, ಹಾಗಾಗಿ stock market crash ಆಗುತ್ತೆ ಅಂತ ಕೂಡ ಗೊತ್ತಿತ್ತು. ಸ್ಟಿಲ್ ಇವರು ಜೂನ್ ನಾಲ್ಕಕ್ಕೆ ಮುಂಚೆ ಬೈ ಮಾಡಿ ಅಂತ ಹೇಳಿದ್ರು. ಇವ್ರು ಏನ್ ಮಾಡಿರ್ತಾರೆ ಅಂದ್ರೆ ಶಾರ್ಟ್ ಸೆಲ್ಲಿಂಗ್ ಅನ್ನ ಮಾಡಿರ್ತಾರೆ. ಸೊ ಶಾರ್ಟ್ ಸೆಲ್ಲಿಂಗ್ ಅನ್ನ ಮಾಡಿ ಮೇಲ್ಗಡೆ ಮಂಗಳವಾರ ಯಾವಾಗ ಮಾರ್ಕೆಟ್ ಬಿತ್ತೋ ಅವಾಗ ಕೆಳಗಡೆ ಬೈ ಮಾಡಿ ಸ್ಕ್ವೇರ್ ಆಫ್ ಮಾಡಿ ಲಕ್ಷಾಂತರ ಕೋಟಿ ಲಾಭ ಮಾಡಿರ್ತಾರೆ ಅನ್ನೋದು ಇವರ ಆರೋಪ. ಖಂಡಿತ ಇದರ ಚಾನ್ಸಸ್ ಇದೆ, ಆತರ ಮಾಡುವಂತ ಅವಕಾಶ ಖಂಡಿತ ಇದೆ. ಬಟ್ ಇವರು ಮಾಡಿದ್ದಾರೆ ಇಲ್ಲ ನನಗಂತೂ ಗೊತ್ತಿಲ್ಲ. ಅದನ್ನ ಸೆಬಿ ಕ್ಲಾರಿಫೈ ಮಾಡ್ಬೇಕಾಗತ್ತೆ ಅಥವಾ ಎನ್ಕ್ವೈರಿ ಮಾಡಿ ಮಾರ್ಕೆಟ್ ಮುಂದೆ ಇಡಬೇಕಾಗತ್ತೆ. ಇನ್ ಕೇಸ್ ಮಾಡಿದ್ರೆ ಅಂತರ್ನ ಶಿಕ್ಷೆಗೆ ಒಳಪಡಿಸಲೇಬೇಕಾಗತ್ತೆ. ಯಾಕಂದ್ರೆ ಇದು ಅನ್ಎಥಿಕಲ್ ಪ್ರಾಕ್ಟೀಸ್ ಆಗುತ್ತೆ, ಇಲ್ಲೀಗಲ್ ಕೂಡ. ಹಾಗಾದ್ರೆ ಇದನ್ನ ಸೆಬಿ ಎನ್ಕ್ವೈರಿ ಮಾಡಿ ಕಂಡುಹಿಡಿಬೋದಾ ಅನ್ನೋ ವಿಚಾರಕ್ಕೆ ಬಂದ್ರೆ ಖಂಡಿತ ಅದಕ್ಕೆ ಅವಕಾಶ ಇದೆ, ಕಂಡುಹಿಡಿಯಬಹುದು. ಶಾರ್ಟ್ ಬಿಲ್ಡಪ್ ಅಥವಾ ಲಾಂಗ್ ಬಿಲ್ಡಪ್ ಅಂತ ಮಾರ್ಕೆಟ್ ಅಲ್ಲಿ ಟ್ರೇಡಿಂಗ್ ಮಾಡೋರಿಗೆ ಗೊತ್ತಿರುತ್ತೆ, ಇನ್ವೆಸ್ಟರ್ಗೂ ಕೂಡ ಗೊತ್ತಿರಬೇಕು. ಲಾಂಗ್ ಬಿಲ್ಡಪ್ ಯಾವಾಗ ಬರುತ್ತೆ ಅಂತಂದ್ರೆ, ಇನ್ ಕೇಸ್ ಆ ಸ್ಟಾಕ್ ಮೇಲೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ ಅಂತಂದಾಗ ಅಲ್ಲಿ ಲಾಂಗ್ ಬಿಲ್ಡಪ್ಸ್ ಬರುತ್ತೆ. ಅಂದ್ರೆ ಜಾಸ್ತಿ ಜನ ಬೈ ಮಾಡ್ತಾ ಇರ್ತಾರೆ. ಶಾರ್ಟ್ ಬಿಲ್ಡಪ್ ಅಂತಂದ್ರೆ ಕೆಳಗಡೆ ಹೋಗುತ್ತೆ ಅನ್ನೋ ಒಪಿನಿಯನ್ ಮೇಲೆ ಸೆಲ್ಲಿಂಗ್ ಅನ್ನ ಮಾಡ್ತಿರ್ತಾರೆ, ಶಾರ್ಟ್ ಸೆಲ್ಲಿಂಗ್. ಸೊ ಇಲ್ಲಿ ಶಾರ್ಟ್ ಸೆಲ್ಲಿಂಗ್ ಜಾಸ್ತಿ ಆದಾಗ ಶಾರ್ಟ್ ಬಿಲ್ಡಪ್ ಅಂತಾರೆ. ಲಾಂಗ್ ಬಿಲ್ಡಪ್ ಅಂದ್ರೆ ಬೈಯಿಂಗ್ ಜಾಸ್ತಿ ಆದಾಗ ಲಾಂಗ್ ಬಿಲ್ಡಪ್ ಆಗುತ್ತೆ. ಈ ಡೇಟಾ ಎಕ್ಸ್ಚೇಂಜಸ್ ಕಡೆ ಸಿಗುತ್ತೆ. ನೀವು ಇಲ್ಲಿ ನೋಡಬಹುದು, what is short buildup? A short buildup is when there is a rise in open interest and volumes along with a decrease in the price of the underlying stock in the futures and option segment. ನೀವು ಆಪ್ಷನ್ ಚೈನ್ ಅನ್ನು ನೋಡಿದ್ರೆ ಈಸಿಯಾಗಿ ಗೊತ್ತಾಗುತ್ತೆ. ನಾನೀಗ ನಿಫ್ಟಿ ಫಿಫ್ಟಿಯ ಆಪ್ಷನ್ ಚೈನ್ ಓಪನ್ ಮಾಡಿದ್ದೀನಿ. ಇಲ್ಲಿ ಏನಿದೆ? ಓಪನ್ ಇಂಟ್ರೆಸ್ಟ್, ಇದು ಲಾಂಗ್ ಬಿಲ್ಡಪ್ ಈ ಕಡೆ ಇರೋದು, ಈ ಕಡೆ ಇರೋದು ಶಾರ್ಟಿಂಗ್. ಅಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ. ಪುಟ್ಸ್ ಅಂಡ್ ಕಾಲ್ಸ್ ಅಂತ ನೀವು ಕೇಳಿರ್ತೀರಿ, ಅದೇ ಇದು. ಫಾರ್ ಎಕ್ಸಾಂಪಲ್, ನಾವು ಇವಾಗಿನ ಲೆವೆಲ್ಗೆ ಬರೋಣ. ಇವತ್ತಿನ ಕ್ಲೋಸಿಂಗ್ ನೋಡಬಹುದು, ಇಪ್ಪತ್ತ್ ಮೂರ್ ಸಾವಿರದ ಇನ್ನೂರ ತೊಂಬತ್ತಿದೆ. ಇಲ್ಲಿ ನೋಡಬಹುದು, ಇಲ್ಲಿ ಓಪನ್ ಇಂಟ್ರೆಸ್ಟ್ ಏನಿದೆ, ನಂಬರ್ ಆಫ್ ಓಪನ್ ಇಂಟ್ರೆಸ್ಟ್ ಅಂದ್ರೆ ಇದೆಲ್ಲನೂ ಕೂಡ ಕೆಳಗಡೆ ಹೋಗುತ್ತೆ ಅನ್ನೋದ್ರ ಬಗ್ಗೆ, ಇದು ಮೇಲ್ಗಡೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಾವು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅನ್ನ ಇದರಲ್ಲಿ ಈಸಿಯಾಗಿ ಕಂಡುಹಿಡ್ಕೊಳ್ಬಹುದು. ಇಲ್ಲಿ ಓ I build up ಜಾಸ್ತಿ ಎಲ್ಲಿರುತ್ತೋ ಅದು ಸಪೋರ್ಟ್ ಆಗುತ್ತೆ, ಈ ಕಡೆ ಜಾಸ್ತಿ ಎಲ್ಲಿರುತ್ತೋ ಅದು ರೆಸಿಸ್ಟೆನ್ಸ್ ಆಗುತ್ತೆ. ಸೊ ಈ ಓ I build up ನ ಮುಖಾಂತರ ನಾವು ತಿಳ್ಕೊಳ್ಬಹುದು ಶಾರ್ಟ್ ಸೆಲ್ಲಿಂಗ್ ಮಾಡಿದ್ದಾರಾ ಅಂತ. ಜೊತೆಗೆ ಯಾರು ಮಾಡಿದ್ದಾರೆ ಅನ್ನೋದನ್ನು ಕೂಡ ಎಕ್ಸ್ಚೇಂಜಸ್ ತಿಳ್ಕೊಳ್ಬಹುದು. ಅದು ನಾವು ತಿಳ್ಕೊಳಕ್ಕಾಗೋದಿಲ್ಲ, ಬಟ್ ಎಕ್ಸ್ಚೇಂಜಸ್ ತಿಳ್ಕೊಳ್ಬಹುದು. ಜೊತೆಗೆ ಇದನ್ನ ನಾನು ನಿಫ್ಟಿ ಫಿಫ್ಟಿ ಓಪನ್ ಮಾಡಿದೀನಿ. ಇಂಡಿವಿಜುವಲ್ ಸ್ಟಾಕ್ ಗಳನ್ನು ಕೂಡ ಇದೇ ರೀತಿ ಚೆಕ್ ಮಾಡ್ಕೊಳ್ಬಹುದು. ಆದ್ರೆ ಆ ಸ್ಟಾಕ್ ಎಫ್ ಅಂಡ್ ಓದಲ್ಲಿ ಇದ್ರೆ ಮಾತ್ರ ಚೆಕ್ ಮಾಡ್ಕೊಳ್ಬಹುದು, ಇಲ್ಲದೆ ಇರುವಂತಹ ಸ್ಟಾಕ್ ಅನ್ನ ನಾವು ಚೆಕ್ ಮಾಡೋಕ್ ಆಗೋದಿಲ್ಲ. ಸೊ ಇದನ್ನ ಖಂಡಿತ ಸೆಬಿ ಎನ್ಕ್ವೈರಿ ಮಾಡಿ ಹೇಳ್ಬೋದು, ಮಾರ್ಕೆಟ್ ಮುಂದೆ ಇಡ್ಬೋದು. ಇನ್ ಕೇಸ್ ಯಾರಾದ್ರೂ ಶಾರ್ಟಿಂಗ್ ಮಾಡಿದ್ರೆ ಇಂಥವರೇ ಮಾಡಿದ್ದಾರೆ ಅಂತ ಅವ್ರಿಗೆ ಫೈನ್ ಕೂಡ ಹಾಕ್ಬೋದು, ಅಥವಾ ಬೇರೆ ರೀತಿಯ ಆಕ್ಷನ್ ಕೂಡ ತಗೊಳ್ಬೋದು. ಬಟ್ ಬೇರೆ ಯಾರಾದ್ರೂ ನಾರ್ಮಲ್ ಟ್ರೇಡರ್ಸ್ ಶಾರ್ಟಿಂಗ್ ಅನ್ನ ಮಾಡಿದ್ರೆ ಅದು ಓವರ್ ಆಲ್ ಮಾರ್ಕೆಟ್ ಅಥವಾ ಪೊಲಿಟಿಷಿಯನ್ಸ್ ತಪ್ಪಲ್ಲ, ಅವರು ಅವರ ಡೇಟಾ ಮೇಲೆ ಮಾಡಿರ್ಬೋದು. In case unusual short buildups ಏನಾದ್ರೂ ಬಂದಿದ್ರೆ ಖಂಡಿತ ಅದು ಎಕ್ಸ್ಚೇಂಜಸ್ಗೆ ಈಸಿಯಾಗಿ ಗೊತ್ತಾಗುತ್ತೆ, ಐಡೆಂಟಿಫೈ ಮಾಡಬಹುದು. ಆದ್ರೆ ಮಂಗಳವಾರ ಬೆಳಗ್ಗೆ ಶಾರ್ಟ್ ಬಿಲ್ಡಪ್ಸ್ ಅಥವಾ ಶಾರ್ಟಿಂಗ್ ಪೊಸಿಷನ್ ತಗೊಂಡಿದ್ರೆ ಕಷ್ಟ ಐಡೆಂಟಿಫೈ ಮಾಡೋದು. ಯಾಕಂದ್ರೆ ಎಂಟು ಗಂಟೆಗೆ ಕೌಂಟಿಂಗ್ ಶುರುವಾಯ್ತು, ಒಂಬತ್ತು ಗಂಟೆ ಅಷ್ಟರಲ್ಲಿ ಟ್ರೆಂಡ್ ಗೊತ್ತಾಯ್ತು. ಹಾಗಾಗಿ ಗೊತ್ತಾದವರು ಶಾರ್ಟಿಂಗ್ ಮಾಡಿರ್ಬೋದು. ಅದನ್ನ ಮುಂಚೆನೆ ರಿಸಲ್ಟ್ ಗೊತ್ತಿತ್ತು ಮಾಡಿದ್ರು ಅಂತ ಹೇಳಕ್ಕಾಗೋದಿಲ್ಲ. ಇನ್ ಕೇಸ್ ಸೋಮವಾರ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಅಂತ ಸಮಯದಲ್ಲಿ ಯಾರಾದ್ರೂ ಅಡ್ವಾನ್ಸ್ ಆಗಿ ಬೀಳುತ್ತೆ ಅಂತ ಗೊತ್ತಿದ್ದು ಜಾಸ್ತಿ ಪ್ರಮಾಣದ ಶಾರ್ಟಿಂಗ್ ಅನ್ನ ಮಾಡಿದ್ರೆ ಸೊ ಆಗ ಅಂತವ್ರನ್ನ ಈಸಿಯಾಗಿ ಹಿಡ್ಕೊಳ್ಬಹುದು. ಅಂದ್ರೆ ರಾಹುಲ್ ಗಾಂಧಿ ಅವರು ಹೇಳೋ ಪ್ರಕಾರ ಖಂಡಿತ ಈ ರೀತಿ ಮಾಡ್ಬೋದು, ಮಾಡಕ್ಕಾಗಲ್ಲ ಅಂತಲ್ಲ. ಬಟ್ ಇವರು ಮಾಡಿದ್ದಾರಾ ಇಲ್ವಾ, ಮಾಡಿದ್ರೆ ಯಾರು ಮಾಡಿದ್ರು ಅದಂತೂ ಗೊತ್ತಿಲ್ಲ. ಖಂಡಿತ ನರೇಂದ್ರ ಮೋದಿ ಅವರಾಗ್ಲಿ ಅಥವಾ ಅಮಿತ್ ಶಾ ಅವರಾಗ್ಲಿ ಮಾಡಿರೋದಿಲ್ಲ, ಬಟ್ ಬೇರೆಯವರು ಮಾಡಿದ್ರು ಮಾಡಿರ್ಬೋದು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರು ಸೆಬಿ ಇದಕ್ಕೆ ಆನ್ಸರ್ ಮಾಡುತ್ತಂತ. ರಾಹುಲ್ ಗಾಂಧಿ ಅವರಂತೂ ಆರೋಪ ಮಾಡ್ತಿದ್ದಾರೆ. ಆರೋಪ ಸತ್ಯನ ಸುಳ್ಳ ನಮ್ಗಂತೂ ಗೊತ್ತಿಲ್ಲ, ಬಟ್ ಈ ರೀತಿ ಸ್ಕ್ಯಾಮ್ ಮಾಡ್ಬೋದು, ಆ ರೀತಿಯ ಚಾನ್ಸಸ್ ಅನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಂತರ ಇವರು ಹೇಳ್ತಿರೋ ಪ್ರಕಾರ ಮೂವತ್ತು ಲಕ್ಷ ಕೋಟಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಇಲ್ಲಿ ನೋಡಬಹುದು, calling it a rupees thirty lakh crore stock market scam, demanded a J P C probe. ಖಂಡಿತ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇವರೇನು ಮಾಡೋದಿಲ್ಲ ಇದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ ಮಾರ್ಕೆಟ್ ಈಗಾಗಲೇ ರಿಕವರ್ ಕೂಡ ಆಗ್ಬಿಟ್ಟಿದೆ. ಜಸ್ಟ್ ತ್ರೀ ಫೋರ್ ಡೇಸ್ ಅಲ್ಲಿ ಎಷ್ಟು ಡೌನ್ ಆಗಿತ್ತು ಅಷ್ಟು ರಿಕವರ್ ಕೂಡ ಆಗ್ಬಿಟ್ಟಿದೆ. ಸೊ ನೀವು ಇಲ್ಲಿ ನೋಡಬಹುದು, ಅವರು ಮೂವತ್ತು ಲಕ್ಷ ಕೋಟಿ ಅಂತ ಹೇಳಿದರೆ ಸೊ ತ್ರೀ ಡೇಸ್ ಅಲ್ಲಿ ಇಪ್ಪತ್ತೆಂಟು ಲಕ್ಷ ಕೋಟಿ ರಿಕವರ್ ಕೂಡ ಆಗಿದೆ, ಅದನ್ನು ಕೂಡ ನೋಡಬಹುದು.
ನಂತರ ಇವರ ಆರೋಪ ಇನ್ನೂ ಒಂದಿದೆ ಎಕ್ಸಿಟ್ ಪೋಲ್ ಬಗ್ಗೆ. ಎಕ್ಸಿಟ್ ಪೋಲ್ಗಳೇ ಸ್ಕ್ಯಾಮ್, ಇವರು ಬೇಕಂತಾನೆ ಜಾಸ್ತಿ ನಂಬರ್ ತೋರಿಸಿದ್ದಾರೆ, ಕೊಟ್ಟಿದ್ದಾರೆ, ನರೇಂದ್ರ ಮೋದಿ ಪೋಲ್ ಅಂತ ಹಿಂಗೆಲ್ಲ ಇವರು ಆರೋಪಗಳನ್ನ ಮಾಡಿದ್ರು. ಇದ್ರ ಬಗ್ಗೆ ನನ್ಗನ್ಸೋದೇನಂದ್ರೆ ಎರಡು ದಿನದಲ್ಲಿ ರಿಸಲ್ಟೇ ಬರುತ್ತೆ, ಅಲ್ಲಿ ದೊಡ್ಡ ನಂಬರ್ ತೋರಿಸಿದ್ರೆ ರಿಸಲ್ಟ್ ಅಲ್ಲಿ ಏನ್ ಬದಲಾಗೋದಿಲ್ಲಲ್ಲ, ಅದಕ್ಕಾಗಿ ಅವ್ರು ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಡು ನಂಬರ್ಸ್ ಅನ್ನ ಬೇರೆ ತೋರಿಸ್ತಾರೆ ಅನ್ಸುತ್ತೆ ಕಾಮನ್ ಸೆನ್ಸ್ಗೆ. ಯಾಕೆಂತಂದ್ರೆ ಏನೋ ಮುಂದಿನ ತಿಂಗಳು ಮುಂದಿನ ವರ್ಷನೋ ರಿಸಲ್ಟ್ ಬರುತ್ತಪ್ಪ, ಅಲ್ಲಿವರೆಗೂ ನಾವು ನೋಡ್ತಾನೇ ಇರಬೇಕು, ಕಾಯ್ಕೊಂಡು ಕೂತಿರ್ಬೇಕು ಅನ್ನೋದಾದ್ರೆ ಅವಾಗ ನಂಬರ್ಸ್ ಅನ್ನ ಚೇಂಜ್ ಮಾಡಿ ತೋರ್ಸೋದ್ರಲ್ಲಿ ಅರ್ಥ ಇರುತ್ತೆ. ಬಟ್ ಟೂ ಡೇಸ್ ನಂತರ ಬರುವಂತ ನಂಬರ್ಸ್ ಅನ್ನ ಟೂ ಡೇಸ್ ಮುಂಚೆ ನಾವು ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅಂತ ತೋರ್ಸೋಕೆ ಹೋಗೋದ್ರಿಂದ ಅಂತ ದೊಡ್ಡ ಬೆನಿಫಿಟ್ ಅಂತೂ ಆಗೋದಿಲ್ಲ ಅಂತ ನನಗನ್ಸುತ್ತೆ. ಬಟ್ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸರಿ ಅಂತ. ಹಾಗೆ ನಾನು ಕಳೆದ ಭಾನುವಾರ ಒಂದು ವಿಡಿಯೋ ಕವರ್ ಮಾಡಿದ್ದೆ, ಎಕ್ಸಿಟ್ ಪೋಲ್ಗಳು ಯಾವಾಗೆಲ್ಲ ಫೇಲ್ ಆಗಿದ್ದಾವೆ ಅಂತ. ಎಕ್ಸಿಟ್ ಪೋಲ್ಗಳು ಸಾಕಷ್ಟು ಸಲ ಫೇಲ್ ಆಗಿದ್ದಾವೆ, ಅಂದ್ಕೊಂಡಂತೆ ರಿಸಲ್ಟ್ ಬಂದಿಲ್ಲ, ಅದನ್ನು ಕೂಡ ಕವರ್ ಮಾಡಿದ್ದೆ. ಸೊ ಅದೇ ರೀತಿ ಈ ಸಲದ್ದು ಕೂಡ ಅಂದ್ಕೊಳ್ಬಹುದು. ಯಾಕಂದ್ರೆ ತೊಂಬತ್ತೈದರಿಂದ ನೂರು ಕೋಟಿ ವೋಟರ್ಸ್ ಇದ್ದಾರೆ, ಅವರು ತಗೊಳ್ಳೋಂತ ಸ್ಯಾಂಪಲ್ ಸೈಜ್ ಎಂಟರಿಂದ ಹತ್ತು ಲಕ್ಷ ಆಗಿರುತ್ತೆ. ಸೊ ನೂರು ಕೋಟಿ ವೋಟರ್ಸ್ ನ ಬರೀ ಹತ್ತು ಲಕ್ಷದಲ್ಲಿ ಅಳಿಯೋದಕ್ಕಂತೂ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಏನೋ ಹತ್ತು ಕೋಟಿನಾದ್ರೂ ತಗೊಳ್ತಾರೆ ಅಂದ್ರೆ ಅದು ಬೇರೆ ಲೆಕ್ಕ, ಖಂಡಿತ ಆಗ ಪಕ್ಕ ನಂಬರ್ಸ್ ಹೇಳ್ಬೋದು ಬೇಕಿದ್ರೆ. ಬಟ್ ಅದಾಗಿರೋದಿಲ್ಲ. ಹಾಗಾಗಿ ಅಷ್ಟು ಈಸಿ ಅಲ್ಲ ಡೇಟಾ ಅನಾಲಿಸಿಸ್ ಮಾಡೋದು, ಬರೀ ಹತ್ತು ಲಕ್ಷ ಸ್ಯಾಂಪಲ್ ಸೈಜ್ ಇಟ್ಕೊಂಡು. ಸ್ಟಿಲ್ ಸಾಕಷ್ಟು ಸಲ ಸಕ್ಸಸ್ ಕೂಡ ಆಗಿದ್ದಾರೆ ಈ ಎಕ್ಸಿಟ್ ಪೋಲ್ ಏಜೆನ್ಸಿಗಳು, ಕೆಲವು ಸಲ ಫೇಲ್ ಕೂಡ ಆಗಿದ್ದಾರೆ, ಅದನ್ನ ನಾವು ಕೂಡ ನೋಡಿದ್ವಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಈ ಸ್ಕ್ಯಾಮ್ ಬಗ್ಗೆ ಏನಾದ್ರೂ ಅಪ್ಡೇಟ್ಗಳು ಬರುತ್ತಾ, ಸೆಬಿ ಏನಾದ್ರೂ ಅಪ್ಡೇಟ್ ಕೊಡುತ್ತಾ, ಅಥವಾ ಇವ್ರೇನಾದ್ರೂ ಕೋರ್ಟ್ ಗೀಟ್ಗೆ ಹೋಗೋ ನಿರ್ಧಾರ ಮಾಡ್ತಾರಾ? ಸೊ ನೋಡೋಣ ಅದನ್ನೆಲ್ಲಾನು ಕೂಡ. ಹಾಗೆ ಅವ್ರ ಕೋರ್ಟ್ಗಾದ್ರೂ ಹೋಗ್ಲಿ, ಸೆಬಿ ಮಾಡ್ಲಿ ಮಾಡದೇ ಇರ್ಲಿ, ಮಾರ್ಕೆಟ್ ಅಂತೂ ಆಲ್ರೆಡಿ ರಿಕವರ್ ಆಗ್ಬಿಟ್ಟಿದೆ. ಹಾಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲೂ ಕೂಡ ರಿಕವರಿ ಆಗಿದೆ ಅಂದ್ಕೊಳ್ತೀನಿ. ಅಥವಾ ಇನ್ನು ಸಣ್ಣ ಪುಟ್ಟ ಲಾಸಸ್ ಇರ್ಬೋದು, ಮೇ ಬಿ ಮುಂದಿನ ದಿನಗಳಲ್ಲಿ ಅದು ಕೂಡ ರಿಕವರಿ ಆಗುತ್ತೆ. ಆ ರೀತಿಯ ಎನ್ವಿರಾನ್ಮೆಂಟ್ ಇತ್ತೀಚೆಗೆ ನೋಡ್ಲಿಕ್ಕೆ ಸಿಗ್ತಿದೆ, ಎಸ್ಪೆಷಲಿ ಲಾಸ್ಟ್ ತ್ರೀ ಡೇಸ್ ಇಂದ. ಹಾಗೆ ಈ ಸ್ಕ್ಯಾಮ್ ಆದ್ರೂ ಮಾಡ್ಲಿ ಏನಾದ್ರೂ ಮಾಡ್ಲಿ, ಖಂಡಿತ ಆ ರೀತಿ ಸ್ಕ್ಯಾಮ್ ಮಾಡಿದ್ರೆ ಅದು ತಪ್ಪೆ, ಅದನ್ನ ಸರಿ ಅಂತ ನಾನಂತೂ ಹೇಳೋದಿಲ್ಲ, ಯಾರು ಹೇಳಕ್ಕೂ ಆಗೋದಿಲ್ಲ. ಆದ್ರೆ as a long term investors ನಮ್ಗಂತೂ ಯಾವುದೇ ಲಾಸ್ ಆಗಿಲ್ಲ. ಲಾಸ್ ಆಗಿತ್ತು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರದಲ್ಲಿ ರಿಕವರ್ ಆಗ್ಬಿಟ್ಟಿದೆ. ಸೊ ಮಾರ್ಕೆಟ್ ಅಲ್ಲಿ ತಾಳ್ಮೆ ಇದ್ದವನಿಗೆ ಲಾಸ್ ಆಗಲ್ಲ ಅನ್ನೋದಕ್ಕೆ ಇದು ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್. ನಾನಂತೂ ಮಂಗಳವಾರದ ವಿಡಿಯೋದಲ್ಲೂ ಕೂಡ ಅದನ್ನೇ ಹೇಳಿದ್ದೆ, ಭಯ ಬಿಡಿ, ಚಿಲ್ ಮಾಡಿ ಅಂತ ಹೇಳಿದ್ದೆ. ಕಷ್ಟ ಲಾಸ್ ಆದಾಗ ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ ನಾರ್ಮಲ್ ಆಗಿರಕ್ಕೆ, ಬಟ್ ಇರಲೇಬೇಕು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು, ಅದನ್ನ ರೂಢಿಸ್ಕೊಳ್ಬೇಕು, ಆಗ್ಲೇ ನಮ್ಗೆ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದು. ಹಾಗಾಗಿ ಏನೇ ಆರೋಪಗಳು ಬಂದ್ರು ನಿಮ್ ಪಾಡಿಗೆ ನೀವು ನಿಮ್ಮ ಕೆಲಸ ಮಾಡಿ, ಅಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ, ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಸೊ ಲಾಂಗ್ ಟರ್ಮ್ ಅಂದ್ರೆ ಮಿನಿಮಮ್ ಫೈವ್ ಇಯರ್ಸ್, ಮ್ಯಾಕ್ಸಿಮಮ್ ನೀವು ಎಷ್ಟಾದ್ರೂ ವರ್ಷಗಳು ಇಟ್ಕೊಳ್ಬಹುದು, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ. ಸೊ ಈ ರೀತಿ ಇಟ್ಕೊಂಡಾಗ ಖಂಡಿತ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ, ಲಾಸ್ ಮಾಡುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಸೊ ತಾಳ್ಮೆ ಇದ್ರೆ ಮಾರ್ಕೆಟ್ ನಮ್ಗೆ ಹಣವನ್ನ ಪ್ರಿಂಟ್ ಮಾಡಿ ಕೊಡೋ ಮೆಷಿನ್ ತರ ವರ್ಕ್ ಮಾಡುತ್ತೆ. ಸೊ ನಾವು ತಾಳ್ಮೆಯನ್ನ ಬೆಳೆಸ್ಕೊಳ್ಬೇಕು. ಇವರಂತೂ ಪೊಲಿಟಿಷಿಯನ್ಸ್ ಆರೋಪ ಪ್ರತ್ಯಾರೋಪಗಳು ಇದ್ದೇ ಇರುತ್ತೆ. ಬಿಜೆಪಿ ಕೂಡ ಈಗಾಗಲೇ ರಿಪ್ಲೈ ಮಾಡಿದೆ ಬೇಸ್ಲೆಸ್ ಅಲಿಗೇಷನ್ಸ್ ಅಂತ. ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಮ್ಮ ಕೆಲಸ ಒಂದೇ, ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದು. ಸೊ ಇಷ್ಟನ್ನ ನಾವು ಕಂಟಿನ್ಯೂ ಮಾಡೋಣ, ನೋಡೋಣ ಬೇರೆಲ್ಲ ಏನೇನ್ ನ್ಯೂಸ್ಗಳು ಬರುತ್ತೆ ಅಂತ.
ಹಾಗೆ ನಾನಿಲ್ಲಿ ಓ I build up ಎಲ್ಲ ತೋರಿಸುವಾಗ ಯಾವ್ದಾದ್ರು ಪಾಯಿಂಟ್ ನ ಮಿಸ್ ಪ್ರೊನೌನ್ಸ್ ಮಾಡಿರ್ಬೋದು. ನಾನು ನಿಮಗೆ ಸಿಂಪಲ್ ಆಗಿ ಅರ್ಥ ಮಾಡ್ಸೋಕ್ಕೋಸ್ಕರ ಆ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಎಕ್ಸಾಕ್ಟ್ ಮೀನಿಂಗ್ ಅದೇ ಇರೋದಿಲ್ಲ, ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರ ಸಿಂಪ್ಲಿಫೈಡ್ ಮಾಡಿದ್ದೀನಿ ಅಷ್ಟೇ. ಹಾಗಾಗಿ ಅಲ್ಲೇನಾದ್ರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.